ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಫೈರಿಂಗ್ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ರಿಕ್ಕಿ ರೈಗೆ ಆಪತ್ತನ್ನ ತಂದಿಡ್ತಾ ಆ 2 ಫೋನ್ ಕರೆಗಳು. ಹಾಗಾದ್ರೆ ಯಾವ ಫೋನ್ ಕರೆ ಅದು? ರಿಕ್ಕಿ ರೈಗೆ ಆಪತ್ತನ್ನ ತಂದಿದ್ದು ಯಾವ ವಿಚಾರ ಆಗಿರಬಹುದು? ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ರಿಕ್ಕಿ ರೈ ಮೇಲಿನ ಗುಂಡಿನ ದಾಳಿಗೆ ಸಂಬಂಧಪಟ್ಟಂತೆ ಆ 2 ಫೋನ್ ಕರೆಗಳು ಬರದೇ ಇದ್ದಿದ್ರೆ ಶೂಟೌಟ್ ಆಗ್ತಾ ಇರಲಿಲ್ವಾ? ರಾತ್ರಿ 11ರ ಸುಮಾರಿಗೆ ಬಿಡದಿಯಿಂದ ಹೊರಟಿದ್ರು ರಿಕ್ಕಿ ರಾಯ್. 11 ಗಂಟೆ ಆಗಿತ್ತು. ಈ ವೇಳೆಯೂ ಕಾರಿನ ಮೇಲೆ ಒಮ್ಮೆ ಫೈರಿಂಗ್ ಶಬ್ದ ಬಂದಿತ್ತು. ಆದರೆ ಈ ಬಗ್ಗೆ ರಿಕ್ಕಿ ರೈಗೆ ಗೊತ್ತಾಗಲಿಲ್ಲ, ತಿಳಿದು ಬರಲಿಲ್ಲ ಇದು ಫೈರಿಂಗ್ ಆಗಿದೆ ಅಂತೇಳಿ. ಥಟ್ ಅಂತ ಸೌಂಡ್ ಬಂತು, ಠಪ್ ಅಂತ ಬಂತು. ಏನೋ ಟೈರ್ ಗೇರ್ ಏನೋ ಪಂಚರ್ ಆಗಿರಬೇಕು ಅಂತ ಅನ್ಕೊಂಡಿದ್ರು. ನಂತರ ಬಂದಿದ್ದೆ ರಿಕ್ಕಿ ರೈಗೆ ಆ ಎರಡರಲ್ಲಿ ಮೊದಲ ಫೋನ್ ಕಾಲ್. ಫೋನ್ ಬರ್ತಾ ಇದ್ದಂತೆ ಮತ್ತೆ ಬಿಡದಿ ಮನೆ ಕಡೆಗೆ ರಿಕ್ಕಿ ಹೊರಡ್ತಾರೆ. ಪರ್ಸ್ ಬಿಟ್ಟು ಬಂದಿದ್ದೇನೆ ಅಂತ ಡ್ರೈವರ್ಗೆ ಹೇಳಿ ಗಾಡಿ ರಿವರ್ಸ್ ತೆಗಿತಾರೆ. ನಂತರ ಬಿಡದಿ ಮನೆಗೆ ಹೋಗಿ 1 ಗಂಟೆ ಅಲ್ಲೇ ಇರ್ತಾರೆ ರಿಕ್ಕಿ. ತದನಂತರ ಮನೆಯಲ್ಲಿರುವಾಗಲೇ ಎರಡನೇ ಫೋನ್ ಕಾಲ್ ಬರುತ್ತೆ. ಮತ್ತೆ ಬೆಂಗಳೂರಿಗೆ ಹೊರಡೋಣ ಅಂತ ರಿಕ್ಕಿ ರೈ ಹೊರಡುತ್ತಾರೆ. ಈ ವೇಳೆ 12:50ರ ಸುಮಾರಿಗೆ ಕಾರಿನ ಮೇಲೆ ಮತ್ತೊಮ್ಮೆ ಫೈರಿಂಗ್ ಆಗುತ್ತೆ. ಆ ಎರಡೂ ಕರೆಗಳ ಬಗ್ಗೆ ಮಾಹಿತಿನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಯಾರು ಹಾಗಾದ್ರೆ ಆ ಕರೆ ಮಾಡಿದ್ದು, ಯಾಕೆ ಮಾಡಿದ್ರು, ಟೈಮಿಂಗ್ಸ್ ಏನು, ಅದೇ ಟೈಮಲ್ಲಿ ಕಾಲ್ ಬಂದಿದ್ದು ಯಾಕೆ? ನೋಡಿ, ಮೊದಲು ಹೊರಟಿರ್ತಾರೆ ಮನೆಯಿಂದ, ಅಂದರೆ ಬಿಡದಿ ಫಾರ್ಮ್ ಹೌಸ್ನಿಂದ ಹೊರಟಿರ್ತಾರೆ, ಸದಾಶಿವನಗರದ ಮನೆ ಕಡೆಗೆ ಬರ್ತಾ ಇರ್ತಾರೆ. ಹೊರಟರು 11 ಗಂಟೆಗೆ ರೈಲ್ವೆ ಟ್ರ್ಯಾಕ್ ಹತ್ರ ಹೋದ್ರು, ಒಂದು ಫೋನ್ ಬಂತು, ಗೊತ್ತಿಲ್ಲ ಏನು ಮಾತಾಡಿದ್ರು. ಡ್ರೈವರ್ ಹೇಳ್ತಾರೆ ಬಸವರಾಜಿಗೆ, ಪರ್ಸಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ. ಅದರಲ್ಲಿ ಒಂದು ಬಾರಿ ಗುಂಡಿನ ದಾಳಿ ಆಗಿತ್ತು, ಆದರೆ ಇವರಿಗೆ ಗೊತ್ತಿರಲಿಲ್ಲ, ಏನೋ ಆಗಿರ್ಬೋದು ಅಂತೇಳಿ ಅಂದ್ಕೊಂಡಿದ್ರು, ಯಾವುದೋ ಸೌಂಡ್ ಅಂತ ಅಂದ್ಕೊಂಡ್ರು. ಮತ್ತೆ ಒಂದು ಬರ್ತಾರೆ, ಫೋನ್ ಬರುತ್ತೆ ನೋಡಿ, 1 ಗಂಟೆ ಅಲ್ಲೇ ಇರ್ತಾರೆ ಬಿಡದಿಯ ಫಾರ್ಮ್ ಹೌಸ್ನಲ್ಲಿ, 1 ಅವರ್ ಅಲ್ಲೇ ರೆಸ್ಟ್ ಮಾಡ್ತಾರೆ. ಮತ್ತೊಂದು ಫೋನ್ ಬರುತ್ತೆ, ಮತ್ತೆ ಹೊರಡ್ತಾರೆ. 12:50ಕ್ಕೆ ಅವರ ಫಾರ್ಮ್ ಹೌಸ್ನಿಂದ ಕೂಗಳತೆ ದೂರದಲ್ಲಿ, ಒಂದು 50 ಮೀಟರ್ ಇರ್ಬೋದು ಅನಿಸುತ್ತೆ, ಆ ಗೇಟ್ನಿಂದ 50 ಮೀಟರ್ ದೂರದಲ್ಲಿ ಮತ್ತೊಂದು ಸಾರಿ ಫೈರಿಂಗ್ ಆಗುತ್ತೆ. ಅದು ಡ್ರೈವರ್ನ ಗುರಿಯಾಗಿಸಿಕೊಂಡು, ಅಂದರೆ ಡ್ರೈವರ್ ಸೀಟಲ್ಲಿ ರಿಕ್ಕಿ ಕುತ್ಕೊಂಡಿದ್ದಾರೆ ಅಂತೇಳಿ. ಯಾಕಂದರೆ ಯಾವಾಗಲೂ ಇವರು ಸೆಲ್ಫ್ ಡ್ರೈವ್ ಮಾಡ್ತಾ ಇದ್ರು, ಹಿಂದೆ ಗನ್ಮ್ಯಾನ್ಗಳು ಇರ್ತಾ ಇದ್ರು ಹಿಂದಿನ ಸೀಟಲ್ಲಿ. ಆದರೆ ನಿನ್ನೆ ಡ್ರೈವರೇ ಡ್ರೈವ್ ಮಾಡ್ತಾ ಇದ್ದ, ಹಾಗಾಗಿ ಬದುಕುಳಿದ್ರು ಅಂತ ಅನ್ನಿಸ್ತಾ ಇದೆ.
ಆ ಕಾರೇನು ಫಾರ್ಚುನರ್ ಕಾರ್ ನಿಂತ್ಕೊಂಡಿದೆ ಈಗ, ಅದರ ಅಪೋಸಿಟ್, ಆ ರಸ್ತೆಯ ಅಪೋಸಿಟ್ ಅಂದರೆ ಅವರ ಫಾರ್ಮ್ ಹೌಸ್ ಅಪೋಸಿಟ್ಟು ಒಂದು ಲೇಔಟ್ ಇದೆ, ಅಲ್ಲಿ ಒಂದು ಕಾಂಪೌಂಡ್ ಕಟ್ಟಿದ್ದಾರೆ. ಅಲ್ಲಿ ಒಳಗಿಂದ ಯಾರೋ ಆಗಂತುಕರು, ಒಂದು ಹೋಲ್ ಇದೆ ಅಲ್ಲಿ.